ಮಾಡಬೇಕಾದ್ರೆ ಇವತ್ತಿನ ಚುನಾವಣೆಯಲ್ಲಿ ದೃಷ್ಟಿಯಲ್ಲಿ ಎಲ್ಲಾ ಚುನಾವಣೆ ದೃಷ್ಟಿ ಇಟ್ಕೊಂಡು ಇವತ್ತು ಎಲೆಕ್ಷನ್ ಕಮಿಷನ್ ಒಂದ್ ಕೆಲಸ ಮಾಡ್ತಾ ಇದೆ. ನಮ್ಮ ನಮ್ಮ ಬೂತ್ ಮಟ್ಟದಲ್ಲಿ ಯಾರು ಸತ್ತಿರ್ತಕ್ಕಂಥ ಜನ ಇದ್ದಾರೆ, ಊರ್ ಬಿಟ್ಟಿರ್ತಕ್ಕಂಥ ಜನ ಯಾರಿದ್ದಾರೆ, ಮತ್ತೆ ಒಂದು ಕಡೆ ಎರಡೆರಡು ಓಟ್ ಇರ್ತಕ್ಕಂಥದ್ದು ಯಾವ್ದಾವ್ದಿದೆ ಅದನ್ನೆಲ್ಲ ಸಹ ಡಿಲೀಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಡಿಲೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜವಾಬ್ದಾರಿ ಏನು? ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮ ಬೂತಲ್ಲಿ ಯಾರು ಹೊಸದಾಗಿ ವೋಟ್ ಸೇರಿಸ್ತಾ ಇದ್ದಾರೆ ಅವ್ರಿಗೆ ಯಾವ ಯಾವ ದಾಖಲೆ ಕೊಡಬೇಕು, ಮತ್ತೆ ನಮ್ಮೂರಿಂದ ಬಿಟ್ಟು ಬೇರೆ ಕಡೆ ಹೋಗಿರ್ತಕ್ಕಂಥ ವೋಟ್ ತೆಗೆಸುವಂತದ್ದಾಗಬೇಕು, ಮತ್ತೆ ಅದೇ ರೀತಿಯಲ್ಲಿ ಮೃತಪಟ್ಟಂತ ಜನನ್ನ ಆ ವೋಟ್ ತೆಗಿಸ್ಬೇಕು. ಕೆಲವು ದಾಖಲೆಗಳನ್ನ ಕೊಡದೆ ಇರ್ತಕ್ಕಂಥದನ್ನು ಸಹ ಡಿಲೀಟ್ ಮಾಡ್ತಾರೆ. ಅದನ್ನ ಅವ್ರ ಹತ್ರ ನಾವು ಯಾರು ನಮ್ಮ ಮತದಾರರು ಇದ್ದಾರೆ ಅವ್ರ ಹತ್ರ ನಾವೇ ಖುದ್ದಾಗಿ ಹೋಗ್ಬೇಕು. BLO 2 ಅಂತ ಮಾಡ್ತಾರೆ, ಪಕ್ಷದಿಂದ ಅವ್ರನ್ನ ಕಳಿಸ್ಕೊಡುವಂತದ್ದಾಗ್ತದೆ ಆಯಾ ಬೂತ್ ಮಟ್ಟಕ್ಕೆ. ಅವರು ಯಾರು ಅಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಯಾರು ಸರ್ಕಾರದಿಂದ ಯಾರು ಶಿಕ್ಷಕರನ್ನ ಆಯ್ಕೆ ಮಾಡಿರ್ತಾರೆ, ಅವ್ರ ಜೊತೆಯಲ್ಲಿ ನಾವು ನಿರಂತರವಾದಂತ ಸಂಪರ್ಕವನ್ನು ಇಟ್ಕೊಂಡು ಬೂತ್ ಮಟ್ಟದಲ್ಲಿ ಓಟನ್ನ ಡಿಲೀಟ್ ಮಾಡಿಸುವಂತದ್ದಾಗ್ಬೇಕು, ಓಟನ್ನ ಸೇರಿಸುವಂತದ್ದಾಗ್ಬೇಕು. ಇದನ್ನ ನಾವು ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ, ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಮುಂದಿನ ಬರುವಂತ ದಿನಮಾನಗಳಲ್ಲಿ ಗ್ರಾಮ ಪಂಚಾಯತಿಗೂ ನಮ್ಗೆ ಈಸಿ ಇರ್ತದೆ, ನಗರಸಭೆಗೂ ಈಸಿ ಇರ್ತದೆ, ಜಿಲ್ಲಾ ಪಂಚಾಯತಿಗೂ ಇರ್ತದೆ. ಹಾಗಾಗಿ ರಾಜ್ಯದಲ್ಲಿ ಬರುವಂತ ದಿನಮಾನಗಳಲ್ಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಯಾವ ಯಾವ ರೀತಿ ಮಾಡ್ತಾ ಇದೆ ಅಂತ ನಮ್ ಸೀನಣ್ಣವ್ರು ಹೇಳ್ತಾ ಇದ್ರು. ಆದ್ರೆ ಈ ಕ್ಷೇತ್ರದಲ್ಲಿ ವಿಶೇಷವಾದಂತ ಒಬ್ಬ ವ್ಯಕ್ತಿ ಈ ರಾಜ್ಯಕ್ಕೆ ಸಚಿವ ಸಂಪುಟದಲ್ಲಿ ಅವರು ಸಚಿವರಾಗಿದ್ದಾರೆ. ಆದ್ರೆ ವರ್ಷದಲ್ಲಿ, ಕಳೆದ 2.5 ವರ್ಷದಲ್ಲಿ ಅವರ ಸಾಧನೆ ಈ ಕ್ಷೇತ್ರಕ್ಕೆ ಏನು ಅಂತ ನಾವು ಒಂದ್ಸರಿ ಯೋಚನೆ ಮಾಡಿದಾಗ ಅವ್ರ ಕಾರ್ಯಕರ್ತರು ಹೇಳ್ತಾರೆ, ಅವ್ರ ಕಾರ್ಯಕರ್ತರು ಏನು ಕಂಡೇ ಇರಲಿಲ್ಲ, 80 ವರ್ಷದಿಂದ 78 ವರ್ಷಗಳಿಂದ ಈ ಕ್ಷೇತ್ರ ಅಭಿವೃದ್ಧಿನೇ ಆಗಿಲ್ಲ ಅಂತ. ಆದ್ರೆ ಒಬ್ಬ ದಲಿತನಿಗೆ 2.5 ವರ್ಷದಿಂದ ದರ್ಕಾಸ್ ಕಮಿಟಿಯಲ್ಲಿ ಎಷ್ಟು ಎಕರೆ ಶಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ ನಿಮ್ಮ ಸಚಿವರು? ಅಥವಾ ಹಿಂದುಳಿದಂತ ಸಮಾಜಕ್ಕೆ ಇಡೀ ಕ್ಷೇತ್ರದಲ್ಲಿ ಎಷ್ಟು ಜನ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ? ಅಥವಾ ನಿರುದ್ಯೋಗಿ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಿಯಲ್ಲಿ ಕಾರ್ ಕೊಡಿಸಿದ್ದಾರೆ? ಅಂದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಏನು? ಅಭಿವೃದ್ಧಿ ಅಂದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ಸಮುದಾಯಗಳನ್ನ ಒಟ್ಟಾಗಿ ತಗೊಂಡೋಗಿ ಅವರನ್ನ ಅಭಿವೃದ್ಧಿ ಮಾಡೋದು, ಅದು ನಾವು ಅಭಿವೃದ್ಧಿ ಅನ್ಕೊಂಡಿರೋದು. ಅಭಿವೃದ್ಧಿ ಅಂತ ಹೇಳಿದ್ರೆ 26 ಎಕರೆಯನ್ನ ಮಂಜೂರು ಮಾಡಿಸ್ಕೊಳ್ಳೋದು ಅಂತ ನೀವು ಅನ್ಕೊಂಡಿರೋದು, ಅಥವಾ ಸರ್ಕಾರಿ ದೇವಸ್ಥಾನಗಳನ್ನ ನಿಮ್ಮ ಖಾತೆಗೆ ಮಾಡ್ಕೊಳ್ಳುವಂತದ್ದು ನಿಮ್ಮ ಅಭಿವೃದ್ಧಿ, ಅಥವಾ ಏನು ಇವತ್ತು ಬಡ ಜನ ಇವತ್ತು ಅವ್ರದೇ ಆದಂತ ನಿತ್ಯ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಒಕ್ಕಲೆಬ್ಬಿಸುವಂತದ್ದು ನಿಮ್ಮ ಅಭಿವೃದ್ಧಿ. ಈ ಅಭಿವೃದ್ಧಿಗಳನ್ನ ಈಗಾಗಲೇ 2.5 ವರ್ಷದಿಂದ ಈ ಕ್ಷೇತ್ರದ ಜನ ನೋಡಿದ್ದಾರೆ. ಜನ ನಮ್ಮ ಜೊತೆಗೆ ಬರ್ಲಿಕ್ಕೆ ಇದ್ದಾರೆ. ಆದ್ರೆ ಆ ಜನವನ್ನ ವಿಶ್ವಾಸದಿಂದ ಅವ್ರು ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ಸ್ಪಂದಿಸುವಂತ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರು ನಾವು ಯಾವಿದ್ರಿ, ನಾವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಅವ್ರು ನಮ್ಮ ಜೊತೆಗೆ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಗಂಗಾ ಕಲ್ಯಾಣಿಯಲ್ಲಿ ಒಬ್ಬ ಬೋರ್ವೆಲ್ ಆಗಿದ್ರೆ, ಇಲ್ಲಿ ರೈತರು ನಾವು ಜಾಸ್ತಿ ಜನ ಇದ್ದೀವಿ, 35,000 ರೂಪಾಯಿ ಕಟ್ಟಿದ್ರೆ 4 ಲೈಟ್ ಕಂಬಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ರು ಹಿಂದಿನ ಸರ್ಕಾರಗಳಲ್ಲಿ, ಹೌದಾ? 24,000 ಕಟ್ಟಿದ್ರೆ. ಆದ್ರೆ ಇವ್ರು ನಾವು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರಲ್ಲ, ಈ ಬಟ್ಟಿ ಭಾಗ್ಯಗಳನ್ನ ಬೇರೆ ರೀತಿ ನಮ್ಮ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಇವತ್ತು ಎಷ್ಟು ಲಕ್ಷ ಕಟ್ಬೇಕು ನೀವು ಟ್ರಾನ್ಸ್ಫಾರ್ಮ್ ಹಾಕ್ಸ್ಕೋಬೇಕಾದ್ರೆ? 3 ಲಕ್ಷ ರೂಪಾಯಿ. ಇದು ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ರೈತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ನಾವು 10 ವರ್ಷದಲ್ಲಿ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಶಾಸಕರಿದ್ದಾಗ 700ರಿಂದ 800 ಎಕರೆ ಜಮೀನನ್ನ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲ ಸಮುದಾಯಗಳಿಗೂ ಸಹ ನಾವು ಹಕ್ಕುಪತ್ರವನ್ನ ಕೊಟ್ಟಿದ್ದೇವೆ. ನೀವು 2.5 ವರ್ಷದಿಂದ 2 ಎಕರೆ ಜಮೀನನ್ನ ನೀವು ಯಾರಿಗಾದ್ರೂ ರೈತರಿಗೆ ಕೊಟ್ಟಿದ್ದೀರಾ? ನಮ್ಮ ಸಾಧನೆ ಅದು. ಎಲ್ಲ ಸಮುದಾಯಗಳನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ವಿ.
ಬಡ ಯುವ ಪೀಳಿಗೆಗೆ 10 ವರ್ಷದಲ್ಲಿ ನಾವು 250ಕ್ಕಿಂತ ಹೆಚ್ಚು ಕಾರುಗಳನ್ನ ಕೊಟ್ಟಿದ್ದೀವಿ. ನೀವು ಸಚಿವರಲ್ವಾ? ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರಲ್ಲ ನೀವು? ಈ ಕ್ಷೇತ್ರಕ್ಕೆ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಲ್ಲಿ ಮತ್ತೆ ಬೇರೆ ಬೇರೆದ್ರಲ್ಲಿ ಅವ್ರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲಿಕ್ಕೆ ಎಷ್ಟು ಜನಕ್ಕೆ ನಿಮ್ಮ ಸಾಧನೆ ಏನು? ಸಾಧನೆ ಅಂತ ಹೇಳಿದ ತಕ್ಷಣ ಇರೋ ಬರೋ ರಸ್ತೆಗಳನ್ನ ಕಿತ್ತಾಕಿ ಏನು ನಾವು ಅಲ್ಪಸಂಖ್ಯಾತರಿಗೆ ನಮ್ಮದೇ ಆದಂತ ಕೊಡುಗೆ ಕೊಟ್ಬಿಟ್ಟಿದೀವಿ. ಅಲ್ಪಸಂಖ್ಯಾತರನ್ನ ಕಾಂಗ್ರೆಸ್ ಇದ್ರೇನೆ ಅಲ್ಪಸಂಖ್ಯಾತರು ಬದುಕೋದು, ಅಲ್ಪಸಂಖ್ಯಾತರಿಂದಾನೆ ಕಾಂಗ್ರೆಸ್ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಮಾತಾಡ್ತಾ ಇದ್ದೀರಾ. ಇದೇ ನಗರ ಭಾಗದಲ್ಲಿ 5 ಕೋಟಿ ರೂಪಾಯಿಯಲ್ಲಿ ಅಲ್ಪಸಂಖ್ಯಾತರ ಕೋಟಾದಲ್ಲಿ ತಗೊಂಡ್ ಬಂದಿದ್ದೀರಾ. ಆ ಹಣ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಅಂತ ಈಗಾಗಲೇ ನಾನು ನಮ್ಮ ಪತ್ರಕರ್ತರ ಮುಖಾಂತರದಿಂದಾನೇ ಸಚಿವರನ್ನ ಕೇಳಿದ್ದೆ. ನೀವು ಕೊಟ್ಟಿರ್ತಕ್ಕಂಥ ಹಣ, ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಕೊಟ್ಟಿರ್ತಕ್ಕಂಥ ಹಣ ರಸ್ತೆ ಮೇಲೆ ರಸ್ತೆ ಹಾಕಿ, ರಸ್ತೆ ಇಲ್ಲದೆ ಇರೋ ಜಾಗದಲ್ಲೆಲ್ಲ ರಸ್ತೆ ಹಾಕೋದು, ರಸ್ತೆ ಇರೋ ಜಾಗದಲ್ಲಿ ರಸ್ತೆ ಮೇಲೆ ರಸ್ತೆ ಹಾಕೋದು, ನಾವು ಅಲ್ಪಸಂಖ್ಯಾತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಬನ್ನಿ, ನಿಮ್ಮ ಹಿಂಬಾಲಕರು, ನೀವು ಯಾರು ಅಧಿಕಾರಿಗಳನ್ನ ತಲೆ ಮೇಲೆ ಹತ್ಕೊಂಡು ಏನು ಎಲ್ಲ 122 ನಗರಸಭೆಯಲ್ಲೂ ಸಹ ಇಂಥ ಮಹಾನ್ ವ್ಯಕ್ತಿ ನಗರಸಭೆ ಕಮಿಷನರ್ ಇಲ್ಲ, ಈ ಕಮಿಷನರ್ ಈ ಚಿಂತಾಮಣಿಯಿಂದ ಹೋದ್ರೆ ಯಾರು ಸಹ ಊಟ ಮಾಡಲ್ಲ ಅನ್ನುವಂತ ರೀತಿಯಲ್ಲಿ ಈ ಸಚಿವರೇ ಬಿಂಬಿಸ್ತಾರೆ. ಅಂತ ಕಮಿಷನರ್ ಇಟ್ಕೊಂಡು ರಸ್ತೆ ಮೇಲೆ ರಸ್ತೆ ಹಾಕಿ ಬಿಲ್ಗಳು ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ನಿಮ್ಮ ನಾಯಕರಿಗೆ ಬುದ್ಧಿವಾದ ಅಂತ ಹೇಳುವಂತದ್ದು ಮಾಡ್ರಿ ಅಂತ ನಾವು ಸಚಿವರಿಗೆ ಹೇಳಿದ್ವಿ. ಈಗ ಹೋಗುತ್ತೂ ಸಹ ಆ ಭಾಗಕ್ಕೆ ಬರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಜನರ ಮುಂದೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಅಲ್ಲೂಬೈ ವಾರ್ಡಲ್ಲೇ ರಸ್ತೆ ಮೇಲೆ ರಸ್ತೆ ಹಾಕಿರ್ತಕ್ಕಂಥ ಚರಿತ್ರೆ ಇರ್ತಕ್ಕಂಥದ್ದು. ಹಾಗಾಗಿ ಕೆಲವರು ಅವರು ಇದು ಇರ್ತಾರೆ, ನಗರದಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ ನಿಮ್ಮ ನಿಮ್ಮ ಊರುಗಳಲ್ಲಿ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ತಾರ? ನಗರದಲ್ಲಿ ಇರ್ತಕ್ಕಂಥವ್ರು ಹಳ್ಳಿಗಳಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ. ಇವ್ರಿಗೆ ಯಾವ ರೀತಿ ಅಂತ ಹೊಗಳು ಭಟ್ರು ಪ್ರತಿ ಊರಲ್ಲೂ ಒಂದು ಐದೈದು ಜನ ಇರ್ತಾರೆ.
ಎಷ್ಟೇ ಜನ ಇರ್ತಾರೆ ಪ್ರತಿ ಊರಲ್ಲೂ. ಅವ್ರ ಪ್ರತಿ ದಿನ ಕೆಲಸ ಏನು ಅಂತ ಹೇಳಿದ್ರೆ, ಎಲ್ಲರೂ ರಾಮ್ ಭಜನೆ ಮತ್ತೆ ಇಲ್ಲಿರ್ತಕ್ಕಂಥ ಕೈವಾರ ತಾತಯ್ಯನವ್ರ ಭಜನೆ ಮಾಡಿದ್ರೆ, ಇವ್ರ ಭಜನೆ MC Sudhakar, MC Sudhakar, MC Sudhakar ಅಂತ ಭಜನೆ ಮಾಡುವಂತ ಜನ ಅವ್ರಿಗಿದ್ದಾರೆ. ಆ ಭಜನೆ ಮಾಡುವಂತ ಜನಕ್ಕೆ ನಾವು ಯಾರಿಗೂ ಸಹ ಭಜನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವು ಇರಬಾರ್ದು. ನಮ್ಮ ನಾಯಕರು ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರನೇ ನಾವ್ ಹೇಳ್ಬೇಕು. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಕೆಲಸ ಮಾಡಿದಾರೋ ಅದನ್ನೇ ಹೇಳ್ಬೇಕು. ಸುಳ್ಳು ಹೇಳಿ ರಾಜಕಾರಣ ಮಾಡಿದ್ರೆ ಒಂದ್ಸರಿ ಗೆಲ್ಬೋದು. ಹಾಗಾಗಿ ಇವತ್ತಿನ ಸುಳ್ಳುಗಳನ್ನ ಹೇಳಿ ಹೇಳಿ ಈ ಸರಿ ನಮಗೆ ಜನ ಅದನ್ನ ಮರಳಾಗಿ ನಮ್ಗೆ ಈ ಸರಿ ಕೈ ಬಿಟ್ಟಿದ್ರು. ಹಾಗಾಗಿ ಈ ಅದೇ ಜನ ನಮ್ಮ ಕೈ ಹಿಡಿಯುವಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆ ನಿರ್ಮಾಣ ಆಗ್ತಾ ಇರ್ತಕ್ಕಂಥದನ್ನ ನಾವು ಕಾರ್ಯಕರ್ತರು ಯಾರು ಇದೀವಿ, ನಾವು ಅವ್ರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ನಾವು ಅವ್ರ ಜೊತೆಯಲ್ಲಿ ಜೊತೆ ಹಾಕೊಂಡು ಮುಂದಿನ ದಿನಮಾನಗಳಲ್ಲಿ ಪಕ್ಷವನ್ನ ಕಟ್ಟಬೇಕು. ಬೂತ್ ಮಟ್ಟದಿಂದ ಪಕ್ಷವನ್ನ ಕಟ್ಟಿ ಈ ಕ್ಷೇತ್ರದಲ್ಲಿ ಎಲ್ಲ ಬರುವಂತ ಗ್ರಾಮ ಪಂಚಾಯತಿಯಿಂದ ಹಿಡಿದು ಬರುವಂತ MLA election ತನಕ ನಾವು ಪಕ್ಷವನ್ನ ಗಟ್ಟಿಯಾಗಿ ಕಟ್ಟುವಂತ ಕೆಲಸ ಆಗ್ಬೇಕು. ಆ ಕಟ್ಟುವಂತ ಕೆಲಸಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ 4 ಪಟ್ಟು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಇದೆ. ಯಾಕೆ ಅಂದ್ರೆ ಹೇಳಿದ್ರೆ, ಕಾರ್ಯಕರ್ತರು ಇಲ್ಲದೆ ಇರುವಂತ ಪಕ್ಷ, ಆ ಪಕ್ಷ ಯಾವತ್ತೂ ಸಹ ಕೆಲಸಕ್ಕೆ ಬರದೇ ಇರುವಂತದ್ದು. ಹಾಗಾಗಿ ಕೆಲಸ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಳ್ಳುವಂತ ಕೆಲಸ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ತಗೋಬೇಕು. ಇವ್ರ ಜೊತೆ ಜೊತೆಯಾಗಿ ನಾವಿರ್ತಕ್ಕಂಥ ಕಾರ್ಯಕರ್ತರು ಒಟ್ಟಾರೆಯಾಗಿ ಕೆಲಸ ಮಾಡಿ ಬರುವಂತ ದಿನಮಾನಗಳಲ್ಲಿ ಈ ಕ್ಷೇತ್ರವನ್ನ ಭದ್ರವಾದಂತ ಬುನಾದಿಯನ್ನ ಹಾಕಿ ಬರುವಂತ ದಿನಮಾನಗಳಲ್ಲಿ ಇದು JDS ಪಕ್ಷದ ಭದ್ರ ಕೋಟೆ ಆಗಿ ನಾವು ನಿರ್ಮಾಣ ಮಾಡ್ಕೊತೀವಿ ಅಂತ ಹೇಳ್ತಾ ನಮಗೆ ಈ ಒಂದು ಎರಡು ಮಾತು ಮಾತಾಡ.